ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
Association of Lions Club International Mandya Bharathinagar Lions ಸಂಸ್ಥೆ, ಭಾರತೀನಗರ, ಮಂಡ್ಯ ಜಿಲ್ಲೆ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ನೂತನ ಪದಾಧಿಕಾರಿಗಳ ಅಲೈ ಡಿ ಸಿ ಗೀತಾ ಅಧ್ಯಕ್ಷರು ಮತ್ತು ತಂಡದವರ ಪ್ರತಿಜ್ಞಾವಿಧಿ ಸಮಾರಂಭ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಭಾರತೀನಗರದ ಶ್ರೀ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಗೆಸ್ಟ್ ಹೌಸ್ನಲ್ಲಿ ಕಾರ್ಯಕ್ರಮನ ಆಯೋಜಿಸಲಾಯಿತು. ಇನ್ನು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಲೈ ಡಾಕ್ಟರ್ ನಾಗರಾಜ್ರವರು ಬೈರಿ, ನಿರ್ದೇಶಕರು, ಅಂತಾರಾಷ್ಟ್ರೀಯ ಸಂಸ್ಥೆ, ಮಂಡ್ಯ ಜಿಲ್ಲೆ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಲೈ ವಸಂತಮ್ಮರವರು ನೆರವೇರಿಸಿದರು. ಇನ್ನು ಸದಸ್ಯರಿಗೆ ಪ್ರತಿಷ್ಠಾಪನಾ ಬೋಧನಾ ಕಾರ್ಯಕ್ರಮವನ್ನು ಅಲೈ ಕೆ ಟಿ ಹನುಮಂತ್ರವರು, ಸೌತ್ ಮಾಲಿಟಿಕಲ್ ಮಾಸ್ಟರ್ ಅಧ್ಯಕ್ಷರು. ಇನ್ನು ಈ ಕಾರ್ಯಕ್ರಮದ ಅನುಷ್ಠಾನಾಧಿಕಾರಿ ಹಾಗೂ ರಾಜ್ಯಪಾಲರಾದಂಥ ಅಲೈ ಎಚ್ ಮಾದೇಗೌಡ ರಾಜ್ಯಪಾಲರು, ಮುಖ್ಯ ಅತಿಥಿಗಳಾಗಿ ಅಲೈ ಕೆ ಆರ್ ಶಶಿಧರ್ ಈಚಗೆರೆ ಒಂದನೇ ರಾಜ್ಯಪಾಲರು, ಅಲೈ ಕೆ ಎಸ್ ಚಂದ್ರಶೇಖರ್ ಎರಡನೇ ರಾಜ್ಯಪಾಲರು, ಅಲೈ ವಿ ಎನ್ ನಾಗರಾಜುರವರು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಅಲೈ ಆರ್ ಮಹೇಶ್ ರವರು ಜಿಲ್ಲಾ ಸಂಪುಟ ಖಜಾಂಚಿ, ಅಲೈ ಟಿ ನಾಗರಾಜು ಜಿಲ್ಲಾ ಪ್ರಾಂತೀಯ ಅಧ್ಯಕ್ಷರು, ಅಲೈ ಎಚ್ ಸಿ ಸುರೇಶ್ ವಲಯ ಅಧ್ಯಕ್ಷರು. ಇನ್ನು ಈ ಕಾರ್ಯಕ್ರಮವಾಗಿ ಸರ್ವರನ್ನು ಸ್ವಾಗತಿಸಿದಂಥವರು ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಲೈ ವಸಂತಮ್ಮ, ಅಲೈ ಪ್ರಭಾವತಿ, ಅಲೈ ಅನುಪಮ. ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಅಲೈ ಡಿ ಸಿ ಗೀತಿರವರು, ಕಾರ್ಯದರ್ಶಿ ಅಲೈ ಅನುಪಮ, ಖಜಾಂಚಿ ಅಲೈ ಶಶಿಕಲಾ. ಇನ್ನು ಭಾರತೀನಗರ ಅಲಯನ್ಸ್ ಸಂಸ್ಥೆ ಪದಾಧಿಕಾರಿಗಳು, ನಿರ್ದೇಶಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು. ಈ ಕುರಿತು DIAMOND KANNADA TV ವಾಹಿನಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರಿಯ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ಹಾಂ, ಇಲ್ಲಿ ನೋಡಿ ಸರ್, ಹಾಗೆ
ಭೂತಾಯಿಗೆ
ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ.
ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇರುವಂತಹ ಎಲ್ಲ ನಮ್ಮ ಮೊದಲಿಗೆ ಅಲೈ ನಾಗರಾಜ್ ಬಿ ಬೈರಿ ಸರ್ ಅವರಿಗೆ ಹಾಗೂ ಉಳಿದಂತಹ ಎಲ್ಲ ಪದಾಧಿಕಾರಿ.
ಎಲ್ಲರಿಗೂ ಗೊತ್ತಿದೆ ಅಂತ ಅನ್ಕೋತೀನಿ.
ಅಲ್ಲ, ಎಲ್ಲರೂ ಒಗ್ಗೂಡಿ ಒಗ್ಗೂಡಿ ಕೆಲಸ ಕಾರ್ಯಗಳನ್ನ ಮಾಡುವಂಥದ್ದನ್ನೇ.
ಅಲಯನ್ಸ್ ಅಂತಂದ್ರೆ ನೀವು ಹೇಳೋದು ಸರಿ, ಎಲ್ಲ ಒಗ್ಗೂಡಿ ಒಂಥರ ಮಿತ್ರತ್ವ, ಭಾತೃತ್ವ.
ಬಾಂಧವ್ಯ.
ಹಾ, ಅಲೈ ಅಂತಂತಂದ್ರೆ ಎಲೈ ಮಿತ್ರ ಅನ್ನಂಗೆ, ಮಿತ್ರ, ಸ್ನೇಹಿತೆ, ಮಿತ್ರ ಅಂತ ಏನೋ ಆತ್ಮೀಯತೆಯಿಂದ ಏನ್ ಮಿತ್ರ ಅಂತ ಕರೀತಾರಲ್ಲ, ಆ ಥರ ಅದಕ್ಕೆ ಅಲೈ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ಒಂದು ಇದ್ರ ಬಗ್ಗೆ ಈಗ ಹೇಗೆ ಲಯನ್ಸು ರೋಟ್ರಿ ಬಗ್ಗೆ ಒಂದೊಂದು ವಿಶೇಷ ಹೇಳ್ತಾರೆ. ಲಯನ್ಸ್ ಅಂತಂದ್ರೆ ಕಣ್ಣು, ಕಣ್ಣು ಅಂದ್ರೆ ಲಯನ್ಸ್, ರೋಟ್ರಿ ಅಂತಂದ್ರೆ ಆ ಪೋಲಿಯೋ ಡ್ರಾಪ್, ಪೋಲಿಯೋ ಡ್ರಾಪ್ ಅಂದ್ರೆ ರೋಟ್ರಿ ಅಂತಾರೆ. ಆ ರೀತಿ ನಮ್ಮ ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ ಬಗ್ಗೆ ನೀವೆಲ್ಲ ತಿಳ್ಕೊಳ್ಬೇಕು, ಏನ್ ಹೇಳ್ಬೋದು ನಮ್ಮಲ್ಲಿ ಅಂತೇಳಿ. ನೋಡಿ, ಒಂದೇ ಮೊದಲನೇದಾಗಿ ಹೇಳ್ಬೇಕಾಗಿರೋದು ಏನು ಅಂತಂತಂದ್ರೆ, ಇದು ಭಾರತೀಯರಿಂದ ಪ್ರಾರಂಭ ಆದಂತ ಏಕೈಕ ಅಂತಾರಾಷ್ಟ್ರೀಯ ಸಂಸ್ಥೆ. ಬೇರೆ ಯಾವ ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ಮಾಡಿದ್ದು ನಮ್ಮ ಭಾರತೀಯ, ಬೇರೆ ಎಲ್ಲ ಕೂಡ ಬೇರೆ ಮಾಡೋದು. ಅಮೆರಿಕದವ್ರು ಮಾಡಿದ್ದಾರೆ, ಯುರೋಪ್ನವ್ರು ಮಾಡಿದ್ದಾರೆ, ನಮ್ಮವ್ರು ಮಾಡಿರೋಂಥ ಒಂದು ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಬೆಳೆದಿರೋದಂತ ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್, ಅದೊಂದು ಹೆಮ್ಮೆ ನಮಗೆ. ಎರಡನೇದೇನು ಅಂತಂತಂದ್ರೆ, ನಾವೆಲ್ಲರೂ ಕೂಡ ಲಯನ್ಸ್ಗೆ ರೋಟರಿಗೆ ಡಾಲರ್ ಲೆಕ್ಕದಲ್ಲಿ ಪಾವತಿ ಪಾವತಿ ಮಾಡ್ತೀವಿ. ಹಂಗೆ ಸಾವಿರಾರು ರೂಪಾಯಿ ಲಯನ್ಸ್ಗೆ ಹತ್ತು ಸಾವಿರ ರೂಪಾಯಿ, ರೋಟರಿಗೆ ಹದಿನೈದು ಸಾವಿರ ರೂಪಾಯಿ ಹಾಗೆ ಮಾಡ್ತೀವಿ. ಆದ್ರೆ ಬೇಕು ಇಲ್ಲಿ ಇಂಡಕ್ಷನ್ ಮಾಡ್ತಾ ಇದ್ರು, ಹೊಸದಾಗಿ ಸೇರ್ ಹೊಸದಾಗಿ ಸದಸ್ಯತ್ವಕ್ಕೆ ಸೇರಿಸ್ತಾ ಇದ್ರು ಒಂದ್ ಮೂರು ಜನ, ನೀವೆಲ್ಲ ನೋಡಿದಿರಲ್ವಾ? ಸಾಮಾನ್ಯವಾಗಿ ಹೊಸದಾಗಿ ಸೇರಿಸೋರ್ಗೆ ನಾವು ಎಲ್ಲ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಹೇಳೋದಂಗೆ, ನೀವೇನು ಒತ್ತಾಯದ ಮೇಲೆ ಬಂದಿದ್ದೀರೋ ಅಥವಾ ನೀವೇ ವಾಲಂಟ್ರಿಯಾಗಿ ಬಂದಿದ್ದೀರಾ ಅಂತ. ಒಬ್ರು ಹೇಳಿದ್ರು, ನಾನು ಮನೇಲಿ ಕರ್ಕೊಂಡ್ಬಂದು ಹೇಳ್ತೀನಿ ಅಂತ ಅಲ್ವಾ? ಆದ್ರೂ ಅವ್ರು ಬಿಡ್ಲಿಲ್ಲ, ಇಲ್ಲ ಇಲ್ಲ ನೀವು ಸಂಸ್ಥೆಗೆ ಸೇರ್ಲೇಬೇಕು ಅಂತ ಪಟ್ಟು ಹಿಡಿದು ಮಾಡಿದ್ರಲ್ಲ, ಅದು ಮೆಚ್ಚುಗೆ ಆ, ಇರ್ಬೇಕಾದಂಥದ್ದು. ಯಾಕೆ ಅದೊಂದು ಪ್ರಾವಿಷನ್ ಯಾವ ಸಂಸ್ಥೆನೂ ಇಲ್ಲ ತಿಳ್ಕೊಳ್ಳಿ, ಯಾವ ಅಂತಾರಾಷ್ಟ್ರೀಯ ಸಂಸ್ಥೆ ಇಲ್ಲ.
ಏನಿಲ್ಲ ಸರ್, ಗೃಹಲಕ್ಷ್ಮಿದು ನಾಲ್ಕು ಸತಿ ಇಟ್ಬಿಟ್ರೆ ಲೋನ್ ಎಲ್ಲ ಆಗೋಗುತ್ತೆ ಸರ್.
ಹಾ.
ನಾಲ್ಕು ತಿಂಗಳು ಗೃಹಲಕ್ಷ್ಮಿ ಹಣ ಎಲ್ಲ ಖರ್ಚು ಮಾಡ್ತಾರೆ.
ಹೌದು, ನೀವು ಉಳಿದ ಹಣದಲ್ಲಿ ಒಂದ್ ಸ್ವಲ್ಪ ಕೊಟ್ರೆ ಪರ್ಮನೆಂಟ್ ಆಗಿ alliance member L L M F ಅಂತ ಹಾಕೊಡ್ಬೋದು.
ನಿಜಕ್ಕೂ ಪ್ರತಿಯೊಂದು ಈ ಒಂದು ಆ ಉದ್ಘಾಟನಾ ಸಮಾರಂಭಕ್ಕೆ ಹೋದಾಗ ಈ ರೀತಿಯಾದಂತ ವಿಶೇಷವಾದ ಸೇವೆಯನ್ನು ಸಲ್ಲಿಸ್ತಾರೆ. ಅವರಿಗೆ ದೇವರು.
ಕೆರೆ ಆಸ್ಪತ್ರೆ, ಎರಡು ವರ್ಷಗಳು ಹಲಗೂರು, ಮಳವಳ್ಳಿ ತಾಲೂಕು ಆಸ್ಪತ್ರೆ, ಮೂರು ವರ್ಷಗಳು ಇಟ್ನಳ್ಳಿ ಕೊಪ್ಪಲು, ಮಳವಳ್ಳಿ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿಯವರೆಗೂ.
ಸಮುದಾಯ ಆರೋಗ್ಯ ಕೇಂದ್ರ ಕೆಎಂ ದೊಡ್ಡಿಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ.
ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಶೆಟ್ಟಳ್ಳಿಯಲ್ಲೂ, ಕಾಲೇಜು ವಿದ್ಯಾಭ್ಯಾಸವನ್ನು ಭಾರತಿ ಕಾಲೇಜಿನಲ್ಲೂ ಮುಗಿ.
ತಕ್ಕ ಪ್ರತಿಫಲ ಸಿಗುವಂತಹ ಒಂದು ಆ, ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೇನೆ. ನಮ್ಮ ನಿಂಗಮ್ಮ ಅವರು ಸುಮಾರು ನಾನೂರು ಹೆರಿಗೆಗಳನ್ನ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಆ ಒಂದು ಸಮಾಜ ಹೆರಿಗೆಗಳನ್ನ ಮಾಡಿಸಿ ಸಮಾಜಕ್ಕೆ ಒಂದು ಆ, ಸೇವೆಯನ್ನ ಸಲ್ಲಿಸಿದ್ದಾರೆ. ಅವ್ರಿಗೆ ನಮ್ಮ ಅಲಯನ್ಸ್ ಕಡೆಯಿಂದ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇರೋದು ಹೆಮ್ಮೆ ಅಂತ ಹೇಳ್ತಾ, ಮೂರು ಜನಕ್ಕೂ ವೇದಿಕೆ ಮೇಲಿನ ಎಲ್ಲ ಗಣ್ಯರು ಒಂದು ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೀನಿ.
ಇಲ್ಲಿ ಬಂದ್ಬಿಡಿ. ಹಾಂ, ಹಾಗೆ ರೀ. ಬನ್ನಿ ಬನ್ನಿ, ಮುಂದೆ ಬನ್ನಿ ಸರ್. ಹಾಂ, ಕಾಣುತ್ತೆ ಸರ್, ಕಾಣುತ್ತೆ. ಬನ್ನಿ ಸರ್. ಹಾಂ, ಓಕೆ ರೀ. ಬನ್ನಿ, ಅಲ್ಲೇ ಬನ್ನಿ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಸಾಕು. ಕರೆಕ್ಟ್ ಆಗಿದ್ದೀರಾ? ಹಾಗೆ ಕರೆಕ್ಟ್ ಆಗಿದ್ದೀರಾ? ಕರೆಕ್ಟ್ ಆಗಿದ್ದೀರಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ. ಏ ಜಾಯಿನ್ ಆಗಿ ಎಲ್ಲರೂ ಕವರ್ ಆಗಿ. ಬನ್ನಿ ಸರ್.
ಬಂದ್ಬಿಡಿ.
ಹಾಗೆ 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 ರೀ. ಹಾಗೆ ಒಂದು ನಿಮಿಷ. ಹಾ, ಏನು ನಮ್ಮ ಮೈಸೂರು, ಮಂಡ್ಯ, ಬೆಂಗಳೂರು, ಉಡುಪಿ, ನೆಕ್ಸ್ಟ್ ದಾವಣಗೆರೆ, ಮಡಿಕೇರಿ, ಶಿವಮೊಗ್ಗನೂ ಆಗುತ್ತೆ. ನೆಕ್ಸ್ಟ್ ಕರ್ನಾಟಕದಾದ್ಯಂತ ಆ, ಪಸರಿಸಲು ಕಾರಣ ಆಗಿರ್ತಕ್ಕಂಥ ನಮ್ಮ ನಾಯಕರ ತಲೆ ನಾಗರಾಜ್ ಬೈರಿ ಅವರು, ಅಂತಾರಾಷ್ಟ್ರೀಯ ನಿರ್ದೇಶಕರೇ. ಹಾಗೂ ಈ ವರ್ಷ ಇಡೀ ಜಿಲ್ಲೆಯನ್ನ ಕೇವಲ ಒಂದೂವರೆ ತಿಂಗಳಲ್ಲೇ ಬಹಳ ಅಚ್ಚುಕಟ್ಟಾಗಿ ಎಲ್ಲಾ ಕ್ಲಬ್ಗಳ ವಿಶ್ವಾಸದೊಂದಿಗೆ ಹಲವಾರು ಜಿಲ್ಲಾ ಕಾರ್ಯಕ್ರಮ ಮಾಡೋ ಜೊತೆಗೆ ಎಲ್ ಎಂ ಎಫ್ ಹೊಸ ಕ್ಲಬ್ಗಳ ರಚನೆಗಳನ್ನು ಮಾಡೋ ಜೊತೆಗೆ ಬಹಳ ಆ, ವಯಸ್ಸು ದೇಹಕ್ಕಷ್ಟೇ ಮನಸ್ಕಲ್ಲ, ಎಲ್ಲ ವಯಸ್ಸಾಗಿ ಕಾಣಲ್ಲ, ಅಷ್ಟು ಉತ್ಸಾಹದಿಂದ ಮುನ್ನುಗ್ತಿರ್ತಕ್ಕಂಥ ನಮ್ಮ ಜಿಲ್ಲಾ ರಾಜ್ಯಪಾಲ ಎಚ್ ಮಾದೇಗೌಡ್ರೆ, ಒಂದನೇ ಉಪರಾಜ್ಯಪಾಲರಾದಂಥ, ಎರಡನೇ ಉಪರಾಜ್ಯಪಾಲರಂತ ಅಲೈ ಕೆ ಚಂದ್ರಶೇಖರ್ ಅವರೇ, ಪ್ರಾಂತೀಯ ಅಧ್ಯಕ್ಷರಾದಂಥ ಟಿ ನಾಗರಾಜರವರೇ, ವಲಯಾಧ್ಯಕ್ಷರಂತ ಅಲೈ ಎಚ್ ಎ ಸುರೇಶ್ ಅವರೇ, ನಮ್ಮ ಜಿಲ್ಲಾ ಸಂಪುಟ ಕಾರ್ಯದರ್ಶಿಯಾದಂಥ ಅಲೈ ವಿ ಎಸ್ ನಾಗರಾಜರವರೇ, ಆ, ಒಂದು ಕ್ಲಬ್ ಅನ್ನು ಇದೇ ತರ ಆಗ್ಬೇಕು ಅಂತ ಆ ಕಾನ್ಸೆಪ್ಟೇ ಹಾಗೆ. ಒಂದು ಕ್ಲಬ್ ಅಂದ್ರೆ ಮಂತ್ಲಿ ಮೀಟಿಂಗ್ ನಡೀತಾ ಇರಬೇಕು, ಬಂದು ಆ ಸಭೆಯಲ್ಲಿ ಬ- ಪಾಲ್ಗೊಳ್ಬೇಕು. ಅಲ್ಲಿ ಏನ್ ಕ್ಲಬ್ನಿಂದ ಏನೆಲ್ಲ ಸಾಧ್ಯನೋ, ಇದು ದೊಡ್ಡ ಮಟ್ಟದಲ್ಲೇ ಮಾಡ್ಬೇಕು ಅಂತೇನಿಲ್ಲ, ನಮ್ಮ ಆರ್ಥಿಕ ಮಟ್ಟದಲ್ಲಿ ನಮ್ಮ ಒಂದು ಪ್ರಯತ್ನದಲ್ಲಿ ಏನೆಲ್ಲ ಮಾಡೋದು, ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡೋದ್ರ ಜೊತೆಗೆ ಆ, ಈ ತರ ಖುಷಿಯಿಂದ ಭಾಗವಹಿಸ್ತಕ್ಕಂಥದ್ದು, ಒಂದು ಸ್ಪರ್ಧೆಗಳಿಟ್ಟಾಗ ಗೆಲ್ತಕ್ಕಂಥದ್ದು, ಈ ತರ ಮಾಡ್ಕೊಂಡು ಮಾಡೋದು ನಮ್ಮ ಕ್ಲಬ್ ಮಾತ್ರ.
ಧನ್ಯವಾದಗಳು sir. Thank you, thank you very much.
ಅಮ್ಮ, ಅಚ್ಚೇರ್ ತಗೊಂಬಿಡಿ ಅಮ್ಮ, ಅಚ್ಚೇರ್ ಹೇಳ್ಕೊ. ಹಾಗೆ ಹಾಗೆ ರೀ.
Thank you very much.
Cover cover ತಗೊಂಡು ಬನ್ನಿ. ಹಾ, ಇಲ್ಲಿ ನೋಡಿ. ಹಾ, ಇಲ್ಲಿ ನೋಡಿ ಅಮ್ಮ. ಹಾಗೆ ರೀ.
ಹಾಗೆ ರೀ, ಆಯ್ತು.
Thank you sir, thank you very much. ಅಂತಿಮವಾಗಿ ವಂದನಾರ್ಪಣೆ.
ನಮಸ್ಕಾರ, ನಾನು ಅಲೈ ನಾಗರಾಜ್ ಜಿ ಬೈರಿ ಅಂತೇಳಿ ಪ್ರಸಕ್ತ ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ನ ಅಂತಾರಾಷ್ಟ್ರೀಯ ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ನನ್ನ ಜೊತೆ ಮಂಡ್ಯ ಜಿಲ್ಲೆಯ ರಾಜ್ಯಪಾಲರಾದಂಥ ಶಶಿಧರ್ ಈಚಗೆರೆ ಅವರಿದ್ದಾರೆ, ಹಾಗೆ ಡಿ ಸಿ ಎಸ್ ನಾಗರಾಜ್ ಅವರಿದ್ದಾರೆ ಮತ್ತು ಭಾರತೀನಗರ ಕ್ಲಬ್ಬಿನ ಆ ಕಳೆದ ವರ್ಷದ ಅಧ್ಯಕ್ಷರಾದ ವಸಂತಮ್ಮನವರಿದ್ದಾರೆ, ಹಾಗೆ ಈ ವರ್ಷದ ಅಧ್ಯಕ್ಷರಾದಂಥ ಗೀತಾ ಮೇಡಮ್ ಅವರಿದ್ದಾರೆ, ಹಾಗೆ ಆರ್ ಸಿ ನಾಗರಾಜ್ ಅವರಿದ್ದಾರೆ, ಎರಡನೇ ಉಪಜಿಲ್ಲಾ ರಾಜ್ಯಪಾಲರಾದಂಥ ಚಂದ್ರಶೇಖರ್ ಅವರು, ಹಾಗೆ ಝಡ್ ಸಿ ಸುರೇಶ್ ಅವರಿದ್ದಾರೆ ಮತ್ತು ನಮ್ಮ ಭಾರತೀನಗರ ಸಂಸ್ಥೆಯ ಎಲ್ಲ ಸದಸ್ಯರು ಹಾಗೂ ಅರಕೆರೆಯ ಎಲ್ಲ ಸದಸ್ಯರು ಕೂಡ ಇವತ್ತು ಇಲ್ಲಿ ಸೇರಿರುವಂಥ ಒಂದು ವಿಶೇಷ ಏನು ಅಂತಂತಂದರೆ, ನಮ್ಮ Association of Lions Clubs International ನಿಯಮಾವಳಿಗಳ ಪ್ರಕಾರ ಪ್ರತಿ ವರ್ಷ ಕೂಡ ತಂಡಗಳು ಅದು ಬದಲಾಗಬೇಕು. ಕಳೆದ ವರ್ಷ ತಂಡದಿಂದ ಈ ವರ್ಷ ತಂಡ ಬದಲಾಗೋದಕ್ಕೆ ನಾವು ಒಂದು ಇನ್ಸ್ಟಾಲೇಷನ್ ಕಾರ್ಯಕ್ರಮ, ಪದಗ್ರಹಣ ಕಾರ್ಯಕ್ರಮ ಅಂತ ಹೇಳ್ತೀವಿ. ಈ ಪದಗ್ರಹಣ ಕಾರ್ಯಕ್ರಮವನ್ನು ಈ ಅಸೋ ಇದು ಅರಕೆ ಭಾರತೀನಗರ ಸಂಸ್ಥೆಯವರು ಇವತ್ತು ಮಾಡ್ತಾ ಇದ್ದಾರೆ. ಬಹಳ ಅರ್ಥಪೂರ್ಣವಾದ ರೀತಿಯಲ್ಲಿ ವಿಶೇಷವಾಗಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು ಭಾರತೀನಗರ ಕ್ಲಬ್ ಅವರು. ಸುಮಾರು ಒಂದು ಐವತ್ತು ಜನರ ಒಂದು ನೆರೆದು ಒಂದು ಅದ್ಧೂರಿ ಕಾರ್ಯಕ್ರಮ ಆಯಿತು. ಜೊತೆಗೆ ನಮ್ಮಲ್ಲಿ ಲೈಫ್ ಮೆಂಬರ್ಶಿಪ್ ಫೆಲೋ ಅಂತ ಹೇಳ್ತೀವಿ, ಅದು ಆಜೀವ ಸದಸ್ಯತ್ವ ನೀಡುವಂಥ ಒಂದು ವಿಶೇಷವಾದ ಪ್ರಾವಿಷನ್ ನಮ್ಮ ಒಂದು ಸಂಸ್ಥೆಯಲ್ಲಿದೆ. ಅದನ್ನು ಕೂಡ ಸುಮಾರು ಮೂರು ಜನರು ಎಲ್ ಎಂ ಎಫ್ ಆದರು. ಜೊತೆಗೆ ದಾದಿಯ ದಾದಿಯರ ದಿನಾಚರಣೆಯನ್ನು ಕೂಡ ಇಬ್ಬರಿಗೆ ಸನ್ಮಾನ ಮಾಡುವ ಮುಖಾಂತರ ಹಾಗೂ ಮೂವರಿಗೆ ಸನ್ಮಾನ ಮಾಡುವ ತಾಯಂದಿರ ದಿನಾಚರಣೆ ಕೂಡ ಇನ್ನೊಬ್ಬರಿಗೆ ಸನ್ಮಾನ ಮಾಡುವ ಮುಖಾಂತರ ಆಚರಿಸಿ, ಜೊತೆಗೆ ಸಂಗೀತದಲ್ಲಿ, ನೃತ್ಯದಲ್ಲಿ, ಹಲವಾರು ಕ್ರೀಡೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ಗೆದ್ದವರಿಗೆ ಕೂಡ ಪ್ರಶಸ್ತಿಯನ್ನು ಕೊಡುವಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇವತ್ತು ನಾವು ಕಣ್ಣಾರೆ ಕಂಡು. ಏನು ವಿಶೇಷ ಅನ್ನಂತಂದರೆ, ಇದು ಮಹಿಳಾ ಹೆಚ್ಚು ಸಂಪೂರ್ಣವಾಗಿ ಮಹಿಳಾ ಸಂಸ್ಥೆ ಇದು. ಈ ಮಹಿಳೆಯರು ಇಷ್ಟೊಂದು ಚೆನ್ನಾಗಿ ಒಂದು ಆ ಸಭೆಯನ್ನು ಮಾಡ್ತಾರೆ, ಒಂದು ಸಮಾರಂಭವನ್ನು ಮಾಡ್ತಾರೆ, ಸೇವೆಯನ್ನು ಮಾಡ್ತಾರೆ ಅಂತಂತಂದರೆ ನಿಜವಾಗ್ಲೂ ಎಲ್ಲರಿಗೂ ಕೂಡ ಒಂದು ಮಾದರಿ. ನಾವಂತೂ ಬಹಳ ಸಂತೋಷ ಪಟ್ವಿ ಇಂಥ ಒಂದು ಸರ್ವಿಸ್ ಸಂಸ್ಥೆಯನ್ನು, ಸೇವಾ ಸಂಸ್ಥೆಯನ್ನು ಭಾರತೀಯ ನಗರದಲ್ಲಿ ಹೊಂದಿರುವಂಥದ್ದು ನಮ್ಮ ಅದೃಷ್ಟ ಅಂತ ಹೇಳ್ತಾ, ಮುಂದೆ ಅವರೆಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಮ್ಮ ಜಿಲ್ಲೆಯಿಂದ ಎಲ್ಲ ರೀತಿಯ ಬೆಂಬಲವನ್ನು ಕೊಟ್ಟು ಅವರು ಇನ್ನೊಂದಷ್ಟು ಹೆಚ್ಚಿಗೆ ಎತ್ತರಕ್ಕೆ ಬೆಳೆಯೋಕ್ಕೆ ನಾವೆಲ್ಲ ಸಹಕಾರ ನೀಡ್ತೀವಿ ಅಂತ ಹೇಳ್ತಾ, ಈ ಮೂಲಕ ಆ ಒಂದು ಸಂಸ್ಥೆಯನ್ನು ಕಟ್ಟಿದಂಥ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆ ತಿಳಿಸ್ತಾ ನನ್ನ ಮಾತಿನ ವಿರಮಿಸ್ತೇನೆ. ನಮಸ್ಕಾರ.
Thank you sir.
ಇದೆ.
ಮಾಡ್ಕೊಂಡಿದ್ದೀವಿ. ಇದರಲ್ಲಿ ತುಂಬ ಚೆನ್ನಾಗಿ ಎಲ್ಲ ಹೋದ ವರ್ಷ ಎಲ್ಲ ವಸಂತ ಅವರು ಅಧ್ಯಕ್ಷರಾಗಿದ್ದರು. ಅವರು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋದರು.
ಏ, ಒಂಚೂರು ಸೈಲೆಂಟ್ ಆಗಿರೋಣ, ಇದೇನಣ್ಣ?
ಈ
ಹೇಳಿ ಮೇಡಮ್.
ಈ ಸರಿ ಇಪ್ಪತ್ತ ಐದು ಇಪ್ಪತ್ತ ನೂತನವಾಗಿ ಅಧ್ಯಕ್ಷರಾಗಿ ನಾನು ಡಿ ಸಿ ಲೀಲಾ ಅಂತ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸ್ತಿದ್ದೀನಿ.
ಬೈಟ್ ತಕೊಳ್ಳೋ ಕೆಲಸ ಇರ್ತಾನೆ.
ನಮ್ಮ ಎಲ್ಲ ಸದಸ್ಯಗಳ ಬೆಂಬಲ ಎಲ್ಲ ತುಂಬ ಅವಶ್ಯಕತೆ ಇದೆ. ಅದೇ ರೀತಿ ಹೋದ ವರ್ಷ ಅಧ್ಯಕ್ಷರಾದ ವಸಂತ ಅವರು ಹೇಗೆ ನಡ್ಕೊಂಡು ನಡ್ಸ್ಕೊಂಡು ಹೋದ್ರು ಅಂತ ನಾವು ಅದೇ ರೀತಿ ಇನ್ನೂ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
Thank you madam, okay.